dk ಶಿವಕುಮಾರ್‌ಗೆ ಸಿಕ್ಕಿದೆಯಾ ಶುಭ ಸೂಚನೆ ಅನ್ನೋ ಪ್ರಶ್ನೆ ಇದೀಗ ಎದುರಾಗ್ತಾ ಇದೆ. ಹಾಸನಾಂಬೆಯ ದರ್ಶನಕ್ಕೆ ಹೋಗಿದ್ರು ಡಿಸಿಎಂ dk shivakumar. DK ಶಿವಕುಮಾರ್‌ಗೆ ಈಗ ಸಿಹಿ ಸುದ್ದಿ ಸಿಕ್ಕಿದೆಯಾ ಅನ್ನೋ ಪ್ರಶ್ನೆ. ನಿನ್ನೆ ಹಾಸನಾಂಬೆ ಸನ್ನಿಧಿಗೆ ಹೋಗಿದ್ರು dk shivakumar. ಪತ್ನಿ ಉಷಾ ಜೊತೆಗೆ ಹಾಸನಾಂಬೆಯ ದರ್ಶನ ಪಡೆದುಕೊಂಡು ಬಂದಿದ್ದಾರೆ DCM dk shivakumar. DCM dk shivakumar ನಿನ್ನೆ ಹಾಸನಾಂಬೆಯ ದರ್ಶನಕ್ಕೆ ತೆರಳಿದ್ರು. ವರ್ಷಕ್ಕೊಮ್ಮೆ ಹಾಸನಾಂಬೆಯ ದರ್ಶನ ಪಡೆದುಕೊಳ್ಳೋ ಭಾಗ್ಯ ಎಲ್ಲರಿಗೂ ಕೂಡ ಸಿಗತ್ತೆ. ಯಾಕಂತಂದ್ರೆ ವರ್ಷಕ್ಕೊಮ್ಮೆನೆ ಬಾಗಿಲು ತೆರೆಯೋದು. ಈ ಸಂದರ್ಭದಲ್ಲಿ ಸಿಹಿ ಸುದ್ದಿ ಸಿಕ್ಕಿದೆಯಾ ಅನ್ನೋ ಪ್ರಶ್ನೆ. ಯಾಕಂತಂದ್ರೆ ನಿನ್ನೆ ಹಾಸನಾಂಬೆಯ ದರ್ಶನವನ್ನ ಪಡೆದುಕೊಂಡ್ರು dk shivakumar. ಪತ್ನಿ ಉಷಾ ಜೊತೆಗೆ ತೆರಳಿ ವಿಶೇಷ ಪೂಜೆ ಮಾಡಿಸಿದ್ರು. ಪೂಜೆ ಮಾಡಿಸೋ ಸಂದರ್ಭದಲ್ಲಿ ಬಲಭಾಗದಿಂದ ಹೂವಿನ ಒಂದು ಪ್ರಸಾದ ಕೂಡ ಸಿಕ್ಕಿದೆ ಅನ್ನೋದು ಈ ಮೂಲಕ ಡಿಸಿಎಂ dk shivakumar ಅವರಿಗೆ ಸಿಹಿ ಸುದ್ದಿ ಸಿಕ್ಕಿದೆಯಾ? ಮನದ ಇಂಗಿತವನ್ನ ವ್ಯಕ್ತಪಡಿಸಿ ಪ್ರಾರ್ಥನೆಯನ್ನ ಸಲ್ಲಿಸಿದ dk ಶಿವಕುಮಾರ್‌ಗೆ ಹಾಗಾದ್ರೆ ಸಿಕ್ಕ ಪ್ರಸಾದನ. 5 ನಿಮಿಷ ಖಡ್ಗಮಾಲಾ ಸ್ತೋತ್ರವನ್ನ ಪಠಿಸಿದ್ರು dk shivakumar. ವಿಶೇಷ ಪೂಜೆ ವೇಳೆ ಬಲಭಾಗದಿಂದ 2 ಬಾರಿ ಹೂವು ಕೂಡ ಬಿದ್ದ ಘಟನೆ ನಿನ್ನೆ ನಡೆದಿದೆ. ಹಾಸನಾಂಬೆಗೆ ವಿಶೇಷ ಪೂಜೆ ಸಲ್ಲಿಸಿದ್ದಾರೆ dk shivakumar. ಗರ್ಭಗುಡಿಯಲ್ಲಿ ಕುಳಿತು ಖಡ್ಗಮಾಲಾ ಸ್ತೋತ್ರವನ್ನ ಪಠಣೆ ಮಾಡಿದ್ದಾರೆ dk shivakumar. 5 ನಿಮಿಷಗಳ ಕಾಲ ಖಡ್ಗಮಾಲಾ ಸ್ತೋತ್ರವನ್ನ ಪಠಿಸಿದ್ದಾರೆ dk shivakumar. ಇದೇ ಸಂದರ್ಭದಲ್ಲಿ ವಿಶೇಷ ಪೂಜೆಯನ್ನ ಸಲ್ಲಿಸ್ತಾರೆ. ಈ ಪೂಜೆ ಸಲ್ಲಿಸುವ ಸಂದರ್ಭದಲ್ಲಿ ಬಲಭಾಗದಿಂದ 2 ಬಾರಿ, ಒಂದಲ್ಲ 2 ಬಾರಿ ಹೂವು ಬಿದ್ದಂತಹ ಒಂದು ಪ್ರಸಂಗ ನಡೆದಿದೆ. ಇದೆಲ್ಲವನ್ನು ಕೂಡ ನೋಡ್ತಾ ಇದ್ರೆ ಹಾಸನಾಂಬೆ ಮನದ ಇಂಗಿತವನ್ನ ಏನು dk shivakumar ಹಾಸನಾಂಬೆಯ ಮುಂದೆ ಇಟ್ಟಿದ್ರು, ಇದು ನೆರವೇರುತ್ತೆ ಅನ್ನುವಂತಹ ವಿಶೇಷ ಸೂಚನೆ ಸಿಕ್ಕಿದೆಯಾ? ಧ್ಯಾನ ಅನುಷ್ಠಾನ ಅಂದ್ರೆ ಇದು ಪ್ರಭಾವಶಾಲಿ ನಾಮಗಳನ್ನ ಸಂಯೋಜಿಸಿರುವಂತಹ ಒಂದು ಸ್ತೋತ್ರ. ನಿನ್ನೆ ಏನು ಖಡ್ಗಮಾಲಾ ಸ್ತೋತ್ರ ಪಠಿಸಿದ್ರಲ್ಲ, ಅದು ಯಾಕೆ ಪಠಿಸೋದು ಅನ್ನೋದರ ಕುರಿತಾಗಿ ನೋಡೋದಾದ್ರೆ, ಅಂದ್ರೆ ವಿಶೇಷವಾಗಿ ಮನದ ಇಂಗಿತ ಆಗಿರ್ಬೋದು, ಚಕ್ರಧಾರಣಿಯಲ್ಲಿ ಅಗತ್ಯ ಪಾತ್ರ ವಹಿಸುವಂತಹ ಸ್ತೋತ್ರ ಕೂಡ ಇದು. ಜೀವನದ ಅಡೆತಡೆಗಳನ್ನ ಕತ್ತರಿಸುತ್ತೆ ಖಡ್ಗಮಾಲಾ ಸ್ತೋತ್ರ. ಆಂತರಿಕ ಮತ್ತು ಬಾಹ್ಯ ಅಡೆತಡೆ ಕತ್ತರಿಸುವಂತಹ ಸ್ತೋತ್ರವೇ ಈ ಖಡ್ಗಮಾಲಾ ಸ್ತೋತ್ರ. ಧ್ಯಾನ ಅನುಷ್ಠಾನ ಮಾಡುವವರಿಗೆ ಭಯದ ಪ್ರಮಾಣ ಕಡಿಮೆ ಇರುತ್ತೆ. ಇದು ಪ್ರಭಾವಶಾಲಿ ನಾಮಗಳನ್ನ ಸಂಯೋಜಿಸಿರುವಂತಹ ಒಂದು ಸ್ತೋತ್ರ. ಲಲಿತ ಸಹಸ್ರನಾಮದ ಶಕ್ತಿಶಾಲಿ ನಾಮಗಳ ಸಂಯೋಜನೆ ಮಾಡಿ ರಚನೆ ಮಾಡಲಾಗಿರುತ್ತೆ.
ಶ್ರೀಚಕ್ರ ಧಾರಣೆಯಲ್ಲಿ ಅಗತ್ಯ ಪಾತ್ರ ವಹಿಸುವ ಸ್ತೋತ್ರ ಕೂಡ ಇದಾಗಿರುತ್ತೆ. ಇದನ್ನ ಪಠಿಸಿದ್ದಾರೆ ನಿನ್ನೆ dk shivakumar. ಇದೇ ಸಂದರ್ಭದಲ್ಲಿ ಹೂವಿನ ಪ್ರಸಾದ ಕೂಡ ಸಿಕ್ಕಿದೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಅಂಡ್ ಅಪ್ಡೇಟ್ಸ್ ಕೊಡೋದಕ್ಕೆ ದೂರವಾಣಿ ಸಂಪರ್ಕದಲ್ಲಿ ನಮ್ಮ ಪ್ರತಿನಿಧಿ ಚೇತನ್ ಜಾಯ್ನ್ ಆಗ್ತಾ ಇದ್ದಾರೆ. ಚೇತನ್, ಒಂದ್ ಕಡೆ ಸಿಎಂ ಆಗ್ತಾರೆ ಡಿಸಿಎಂ dk shivakumar ಅನ್ನುವಂತಹ ಮಾತುಗಳು ಎಲ್ಲ ಕಡೆಯಲ್ಲೂ ಕೂಡ ಕೇಳಿ ಬರ್ತಾ ಇದೆ. ಇದೇ ಸಂದರ್ಭದಲ್ಲಿ ಹಾಸನಾಂಬೆಗೆ ಬರ್ತಾರೆ, ಅಲ್ಲಿ ದರ್ಶನ ಮಾಡಿಕೊಳ್ತಾರೆ, ವಿಶೇಷ ಪೂಜೆ ಸಲ್ಲಿಸ್ತಾರೆ, ಜೊತೆಗೆ ಹೂವಿನ ಪ್ರಸಾದ ಎರಡು ಬಾರಿ ಬಲಭಾಗದಿಂದ ಸಿಗತ್ತೆ. ಅಂದ್ರೆ ಮನದ ಇಂಗಿತವನ್ನ ದೇವಿಯ ಮುಂದೆ ಕುಳಿತು ವ್ಯಕ್ತಪಡಿಸ್ಕೊಂಡ್ರ dk shivakumar ಅನ್ನೋ ಚರ್ಚೆಗಳು ಇದೀಗ ವ್ಯಕ್ತವಾಗ್ತಾ ಇದೆ. ಈ ಕುರಿತು ನೋಡೋದಾದ್ರೆ
ಎಸ್ ಶಿಲ್ಪ, ಏನು ವರ್ಷಕ್ಕೊಮ್ಮೆ ಬಾಗಿಲು ತೆರೆಯುವಂತಹ ಹಾಸನಾಂಬ ಜಾತ್ರಾ ಮಹೋತ್ಸವ ಹಿನ್ನೆಲೆಯಲ್ಲಿ DCM dk shivakumar ಕುಟುಂಬ ಸಮೇತರಾಗಿ ಬಂದು ಆ ತಾಯಿಯ ದರ್ಶನವನ್ನ ಪಡೆದಿದ್ದು, ಅವ್ರಿಗೆ ಏನು ಉಸ್ತುವಾರಿ ಸಚಿವರಿದ್ದಾರೆ ಹಾಗೆ ಶಿವಲಿಂಗೇಗೌಡರು ಎಲ್ಲರೂ ಸಾಥ್ ನೀಡಿದ್ರು. ಆ ಟೈಮಲ್ಲಿ ಮಂಗಳವಾದ್ಯವನ್ನ ನುಡಿಸಿ ಕಹಳೆ ಊದಿ ಜಿಲ್ಲಾಡಳಿತ ಅವರಿಗೆ ಭವ್ಯ ಸ್ವಾಗತವನ್ನು ನೀಡಿತು. ಶಿಷ್ಟಾಚಾರದ ಅಡಿಯಲ್ಲಿಯೇ ಅವರು ಬಂದು ದರ್ಶನವನ್ನ ಪಡೆದಂತದ್ದು. ದರ್ಶನದ ಏನು ಆ ಸಮಯದಲ್ಲಿ ಒಂದಷ್ಟು ಏನು ಸ್ತೋತ್ರಗಳನ್ನ ಹೇಳಿ ಒಂದಷ್ಟು ಪೂಜೆಯನ್ನ ಸಲ್ಲಿಸ್ತಾರೆ. ಆ ನಂತರದಲ್ಲಿ ಹಾಸನಾಂಬೆ ಅಭಯ ನೀಡಿದ್ರ ಅನ್ನೋ ಒಂದು ಚರ್ಚೆ ಶುರುವಾಗಿರ್ತಕ್ಕಂಥದ್ದು. ಯಾಕಂದ್ರೆ ಈಗಾಗ್ಲೇ ಸಿಎಂ ರೇಸ್ ನಲ್ಲಿದ್ದಾರೆ, DCM November ತಿಂಗಳಲ್ಲಿ ಕ್ರಾಂತಿ ಆಗುತ್ತೆ ಅನ್ನೋ ಮಾತು ಕೂಡ ಕೇಳಿ ಬರ್ತಿರ್ತಕ್ಕಂಥದ್ದು. ಈ ನಿಟ್ಟಿನಲ್ಲಿ dk shivakumar ಪೂಜೆ ಮಾಡುವಂತಹ ವೇಳೆ ಹಾಸನಾಂಬೆಯಿಂದ ಬಲಗಡೆ ಹೂ ನೀಡಿದ ಹಿನ್ನೆಲೆಯಲ್ಲಿ ಹಾಗಿದ್ರೆ ಅಭಯ ನೀಡಿದ್ರ, ಹಾಸನಾಂಬೆ ಅಭಯ ನೀಡಿದ್ರ ಅನ್ನೋ ಮಾತು ಕೇಳಿ ಬರ್ತಿರ್ತಕ್ಕಂಥದ್ದು. ಎರಡೆರಡು ಬಾರಿ ದೇವಿಯ ಮೇಲಿಂದ ಹೂ ಬಿದ್ದಿರ್ತಕ್ಕಂಥದ್ದು.
ಓಕೆ, ಎಸ್ ಚೇತನ್, ಮತ್ತೆ ಸಂಪರ್ಕಿಸ್ತೀವಿ. ಇದೀಗ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತನಾಡೋದಕ್ಕೆ ಸುರೇಶ್ ಗುರುಜಿ ಅವರು ನಮ್ಮ ಜೊತೆಗೆ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಗುರುಜಿ, ಖಡ್ಗಮಾಲಾ ಸ್ತೋತ್ರ ಇದರ ವಿಶೇಷತೆಯನ್ನ ನೋಡೋದಾದ್ರೆ ಏನ್ ಹೇಳ್ತೀರಿ?
ಎಲ್ರಿಗೂ ಶುಭ ಆಗಲಿ. ಸೊ ಖಡ್ಗಮಾಲ ಸ್ತೋತ್ರಕ್ಕಂತ ಅಂತಕ್ಕಂಥದ್ದು ತ್ರಿಪುರ ಸುಂದರಿಯರು ಸಪ್ತಮಾತೃಕೆಯರಲ್ಲಿ ಮಾಡ್ತಕ್ಕಂಥ ಪೂಜೆ ಆಗಲಿ, ನವಾವರಣದಲ್ಲಿ ಮಾಡ್ತಕ್ಕಂಥ ಪೂಜೆ ಆಗಲಿ, ವಿಶೇಷವಾಗಿ ತ್ರಿಪುರ ಸುಂದರಿಯ ಪೂಜೆ ಮಾಡ್ತಕ್ಕಂಥದ್ದಾಗ್ಲಿ, ರಾಜರಾಜೇಶ್ವರಿಯನ್ನ ಪೂಜೆ ಮಾಡ್ತಕ್ಕಂಥದ್ದಾಗ್ಲಿ, ಅಥವಾ ಕಾಮೇಶ್ವರಿಯನ್ನ ಪೂಜೆ ಮಾಡ್ತಕ್ಕಂಥದ್ದು ಪದ್ಧತಿ ಇರ್ತದೆ. ಕಾಮೇಶ್ವರಿ ಅಂತಂದ್ರೆ ಕಾಮ ಅಂದ್ರೆ ಇಚ್ಛೆ, ನಮ್ಮ ಇಚ್ಛೆ ಪೂರ್ಣ ಮಾಡ್ತಕ್ಕಂಥದ್ದು. ಆದ್ರೆ ಖಡ್ಗಮಾಲ ಸ್ತೋತ್ರ ಅಂತಕ್ಕಂಥದ್ದು 98 ಮತ್ತೆ 64 ಯೋಗಿನಿಗಳನ್ನ ನಾವಲ್ಲಿ ಹೆಸರು ಹೇಳಿ ಅವ್ರನ್ನ ಪೂಜೆ ಮಾಡ್ತಾ ಹೋಗ್ತೀವಿ. ಅಂದ್ರೆ ನಾವು ಮಾಡಿರ್ತಕ್ಕಂಥ ಅಪರಾಧಗಳನ್ನು ಕ್ಷಮಿಸಿ ಆ ನಾಮಗಳನ್ನು ಹೇಳೋದ್ರಿಂದ ಅಪರಾಧಗಳನ್ನು ಕ್ಷಮಿಸ್ತದೆ. ಖಡ್ಗಮಾಲ ಅಂತಂದಾಗ ಖಡ್ಗ ಅಂದ್ರೆ ಕತ್ತಿ, ಮಾಲ ಅಂದ್ರೆ ಹಾರ ಅಂತ. ಅಂದ್ರೆ ಆ ದೇವಿಯ ಯೋಗಿನಿಯರು ನಮ್ಮನ್ನ ಆ ಖಡ್ಗದ ರೂಪದಲ್ಲಿ ನಮ್ಮನ್ನ ರಕ್ಷಣೆ ಮಾಡ್ತಾರೆ ಅಂತ. ಖಡ್ಗ ಅಂದ್ರೆ ರಕ್ಷಣೆ ಮಾಡ್ತಕ್ಕಂಥದ್ದು. ಯಾರಾದ್ರೂ ದೃಷ್ಟಿ ಆಗಿದ್ರೆ ನಮ್ಮಲ್ಲಿ ಶತ್ರು ಸಂಹಾರ ಮಾಡ್ಲಿಕ್ಕೆ ಮಾಡ್ತಾರೆ. ಈಗ ನಮ್ಮಲ್ಲಿ ಶತ್ರುಗಳು ಯಾವ ಶತ್ರು ಬೇಕಾದ್ರೂ ಇರ್ಬೋದು, ಆ ದೃಷ್ಟಿ ಇರ್ತಕ್ಕಂಥ ಶತ್ರು ಇರ್ಬೋದು, ನಮ್ಮಲ್ಲಿ ಪ್ರಯೋಗ ಮಾಡಿರ್ತಕ್ಕಂಥ ಶತ್ರು ಇರ್ಬೋದು. ಯಾರು ಶತ್ರು ನಿಗ್ರಹ ಬಯಸ್ತಾರೋ, ತನ್ನ ಆರೋಗ್ಯವನ್ನ ಯಾರು ಬಯಸ್ತಾರೋ ಅವರು ಖಡ್ಗಮಾಲ ಸ್ತೋತ್ರವನ್ನ ಮಾಡ್ತಾರೆ. ಅಂದ್ರೆ ವಿಶೇಷವಾಗಿ ಇದು ಸ್ಪೆಷಲ್ ಆಗಂದ್ರೆ ಆ ಖಡ್ಗಮಾಲ ಸ್ತೋತ್ರ ಅಂತಕ್ಕಂಥದ್ದು ನಾವು ಖಡ್ಗವನ್ನ ಹಾರ ಅಂತ, ಖಡ್ಗ ಹಾರ ಅಂತ ಕರಿತೀವಿ. ಖಡ್ಗಮಾಲ ಅಂದ್ರೆ ಹಾರ, ಅಂದ್ರೆ ಆ 108 ಹಾರ ಅಂತ ಕರಿತೀವಿ. ಆದ್ರೆ ಇಲ್ಲಿ ಖಡ್ಗಮಾಲ ಅಂತಂದ್ರೆ ಏನಂದ್ರೆ ಶತ್ರುಗಳ ನಿಗ್ರಹದಿಂದ ಶತ್ರುಗಳ ಆ ಒಂದು ಉಪಟಳ ನಮ್ಮ ಮೇಲೆ ಬೀಳದೆ ಇರಲಿ ಅಂತೇಳಿ ರಕ್ಷಣೆ ಅಂತ ಕರಿಬಹುದು. ನೀವೆಲ್ಲ ನೋಡಿರ್ತೀರಿ, ಆ ಅಮ್ಮನವ್ರ ದೇವಸ್ಥಾನಗಳಲ್ಲಿ ಒಂದು ತ್ರಿಶೂಲ ಇರುತ್ತೆ. ಆ ತ್ರಿಶೂಲಕ್ಕೆ ಒಂದು ನಿಂಬೆ ಹಣ್ಣನ್ನು ಚುಚ್ಚಿರ್ತಾರೆ. ಅಂದ್ರೆ ಆ ತ್ರಿಶೂಲ ಅಂತಕ್ಕಂಥದ್ದು 16 ಗಜ ಇರುತ್ತೆ, 7 + 7 ಇರುತ್ತೆ. ಅದಕ್ಕೆ ನಿಂಬೆಹಣ್ಣು ಚುಚ್ಚೋದ್ರಿಂದ ನಾವು ತಡೆ ಹೊಡೆಯೋದು ಅಂತ ಕೇಳಿರ್ತೀವಿ. ಆ ತಡೆ ಹೊಡೆಯೋದಾಗ್ಲಿ, ಶತ್ರುಗಳು ಇರ್ತಕ್ಕಂಥ ಬಂಧನವನ್ನು ಬಿಡ್ತಕ್ಕಂಥದ್ದಾಗ್ಲಿ, ಟೋಟಲ್ ಆಗಿ ಈ ಖಡ್ಗಮಾಲ ಅಂತಕ್ಕಂಥದ್ದು ಶತ್ರುಗಳ ಸಂಹಾರಕ್ಕೋಸ್ಕರ, ನಮ್ಮ ರಕ್ಷೆಗೋಸ್ಕರ ಮಾಡ್ತಕ್ಕಂಥದ್ದೇ ಈ ಖಡ್ಗಮಾಲ ಸ್ತೋತ್ರದ ಒಂದು ವಿಶೇಷ.
ಓಕೆ, ಧನ್ಯವಾದ ಸುರೇಶ್ ಗುರೂಜಿ ಅವರೇ ನಮ್ಮ ಜೊತೆಗೆ ಮಾತನಾಡಿದ್ದಕ್ಕಾಗಿ. ನೋಡಿ, ಬಹಳ ಪ್ರಮುಖವಾಗಿ ಇವರು ಹೇಳೋದು ಶತ್ರುಗಳ